ಸ್ವಾಭಿಮಾನಿ ನ್ಯೂಸ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಆಗಸ್ಟ್ ಮೂರರಂದು ಲೋಕಹಿತಕರ ಎಸ್ ವೆಂಕಟರಮಣ ಆಚಾರ್ ಪ್ರಾಮಾಣಿಕ ಸರ್ಕಾರಿ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ. ಸಾಗರದ ಮಾರಿಕಾಂಬ ದೇವಸ್ಥಾನದ ಆಡಳಿತ ಮುಜರಾಯಿ ಇಲಾಖೆಗೆ ಸೇರಿಸುವಂತೆ ಡಿಎಸ್ಎಸ್ ಒತ್ತಾಯ. ಆಗಸ್ಟ್ ಮೂರರ ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಪುರಪ್ಪೆ ಮನೆಯ ಉಮಾ ಮಹೇಶ್ವರ ದೇವಸ್ಥಾನದಲ್ಲಿ ಲೋಕಹಿತಕರ ಎಸ್ ವೆಂಕಟರಮಣ ಆಚಾರ್ ಪ್ರಾಮಾಣಿಕ ಸರ್ಕಾರಿ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ ಹಮ್ಮಿಕೊಳ್ಳಲಾಗಿದೆ ಎಂದು ವೆಂಕಟರಮಣ ಆಚಾರ್ ಶಿಷ್ಯ ಬಳಗದ ಪ್ರಮುಖರಾದ ಮಾಸಾ ನಂಜುಂಡಸ್ವಾಮಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಸರ್ಕಾರಿ ನೌಕರರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಅನ್ಯಾಯ ಅಪ್ರಾಮಾಣಿಕತೆಯ ವಿರುದ್ಧ ತಮ್ಮ ಲೇಖನಿಯ ಖಡ್ಗದಿಂದಲೇ ಹೋರಾಡಿ ಸಾಗರದ ನಡೆದಾಡುವ ಕೆಸಿಎಸ್ಆರ್ ಎಂದೇ ಹೆಸರಾದ ವೆಂಕಟರಮಣ ಆಚಾರ್ ಸರ್ಕಾರಿ ನೌಕರರಿಗೆ ಪ್ರಾತಸ್ಮರಣೀಯರಾಗಿದ್ದಾರೆ. ಅವರ ಹೆಸರಿನಲ್ಲಿ ಪ್ರತಿ ವರ್ಷ ಈ ಪ್ರಶಸ್ತಿ ನೀಡಲಾಗುತ್ತಿದೆ. ಈ ಬಾರಿ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಶಸ್ತಿಯನ್ನು ಪುರಪ್ಪೆ ಮನೆಯ ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯದ ವೈದ್ಯಾಧಿಕಾರಿ ಡಾಕ್ಟರ್ ಪತಂಜಲಿ ಕೆವಿ ಇವರಿಗೆ ನೀಡಲಾಗುತ್ತದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಶಂಕರ್ ವಿ, ಗಂಗಾಧರ್, ಬಸವರಾಜ್, ವೈ ಮೋಹನ್ ಮುಂತಾದವರಿದ್ದರು. ಸಾಗರದ ಮಾರಿಕಾಂಬಾ ದೇವಸ್ಥಾನದ ವ್ಯವಸ್ಥಾಪಕ ಸಮಿತಿ ಮತ್ತು ಮಾರಿಕಾಂಬಾ ಹಿತರಕ್ಷಣಾ ಸಮಿತಿ ಎಂಬ ಎರಡು ಸಮಿತಿಗಳ ಆರೋಪ ಮತ್ತು ಪ್ರತ್ಯಾರೋಪಗಳಿಂದ ಜನರ ದಿಕ್ಕು ತಪ್ಪಿಸುವಂತಾಗಿದೆ. ಮಾರಿಕಾಂಬಾ ವ್ಯವಸ್ಥಾಪಕ ಸಮಿತಿ ಅಧಿಕಾರದ ಆಸೆಯಿಂದ ಅಧಿಕಾರ ಬಿಟ್ಟುಕೊಡುತ್ತಿಲ್ಲ, ಈಗಾಗಲೇ ಕೋರ್ಟ್ ಆದೇಶ ನೀಡಿದೆ ಎಂಬ ಮಾಹಿತಿ ಇದ್ದು, ಎರಡೂ ಸಮಿತಿಗಳು ಪೈಪೋಟಿಗಿಳಿದಿದ್ದು ಭಕ್ತರ ಕಾಣಿಕೆ ಹಣದ ಲೆಕ್ಕ ನೀಡುವಲ್ಲಿ ನಿರಂತರ ವಿಫಲವಾಗುತ್ತಿರುವ ಸಾಗರದ ಮಾರಿಕಾಂಬಾ ದೇವಸ್ಥಾನವನ್ನು ಕೂಡಲೇ ಮುಜರಾಯಿ ಇಲಾಖೆಗೆ ಸೇರಿಸಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಾಗರ ತಾಲೂಕು ಸಂಚಾಲಕ ಎಸ್ ಲಕ್ಷ್ಮಣ್ ಸಾಗರ್ ಪತ್ರಿಕಾಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕಿನ ವಿವಿಧ ಸಮಸ್ಯೆಗಳ ಬಗ್ಗೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ ಅವರು, ದಲಿತ ಸಂಘರ್ಷ ಸಮಿತಿಯ ಮುಖಂಡ ರವಿ ಜಂಬಗಾರು ಮಾತನಾಡಿ, ಇತ್ತೀಚೆಗೆ ಸಾಗರದಲ್ಲಿ ಕೆಲವು ವದಂತಿಗಳು ಹರಿದಾಡುತ್ತಿದ್ದು ಅವುಗಳನ್ನು ತನಿಖೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಹಾದೇವಪ್ಪ, ಮಂಡ್ಯ ಸುರೇಶ್, ಸಂತೋಷ್, ಹಂದೇಶ್, ವೆಂಕಟೇಶ್, ಮಹೇಶ್ ಮುಂತಾದವರಿದ್ದರು.
ಸ್ವಚ್ಛವಾಗಿಟ್ಕೊಂಡು ಅವರು ನಿವೃತ್ತಿ ಹೊಂದುವವರೆಗೂ ಮತ್ತು ಹೊಂದಿದ ಮೇಲೂ ಕೂಡ ಸರ್ಕಾರಿ ನೌಕರಿಗೂ ಮತ್ತು ಯಾರು ಸಮಸ್ಯೆಯಲ್ಲಿದ್ದಂಥ ಸಾರ್ವಜನಿಕರಿಗೂ ಕೂಡ ಒಂದು ಒಂದು ಪ್ರಾಮಾಣಿಕವಾಗಿ ಸಮಸ್ಯೆಗಳನ್ನು ಬಗೆಹರಿಸಿಕೊಟ್ಟಂಥ ವ್ಯಕ್ತಿ ವೆಂಕಟರಮಣಾಚಾರ್ಯ. ಇವತ್ತಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ, ವ್ಯಕ್ತಿ ಬದುಕಿದ್ದಾಗ ಅಷ್ಟು ಸಾಕಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಿದಾಗ್ಯೂ ಕೂಡ ನಾವು ಅವರ ನಂತರದಲ್ಲಿ ಇವತ್ತು ನಮ್ಮ ಆ ಜಾಣತನದ ಮರೆಗುಳಿತನದಿಂದಾಗಿ ನಾವು ಅವರನ್ನು ಮರೆಯುವಂಥ ಪ್ರಸಂಗಗಳು ಇವತ್ತು ಕಾಣ್ತಾ ಇದ್ದೀವಿ. ಹಾಗಾಗಿ ಅದರಲ್ಲೂ ವಿಶೇಷವಾಗಿ ಸರ್ಕಾರಿ ನೌಕರರಂತೂ ಇವತ್ತು ದಿವಸ ಇಂಥ ವ್ಯಕ್ತಿಗಳ ಆದರ್ಶ ಮತ್ತು ಪ್ರಾಮಾಣಿಕತೆ ಇವ ಇತ್ತೀಚಿನ ನಮ್ಮ ಯುವಕರಿಗಂತೂ ಬಹಳ ಅಗತ್ಯವಾಗಿದೆ, ಸರ್ಕಾರಿ ಸೇವೆಯಲ್ಲಿ ಇರ್ತಕ್ಕಂಥವ್ರಿಗೆ. ಆ ದೃಷ್ಟಿಯಿಂದ ನಮ್ಮ ವೆಂಕಟರಮಣಾಚಾರ್ಯ ಪ್ರಸ್ತುತ ಬಹಳ ಅವಶ್ಯ ಮತ್ತು ಅಗತ್ಯ ಅನ್ನ ಅನಿಸುತ್ತೆ. ಆ ಆ ದೃಷ್ಟಿಯಲ್ಲಿ ನಮ್ಮ ಕುರಪ್ಪೆ ಮನೆಯ ಏನು ಡಾಕ್ಟರ್ ಕೆ ವಿ ಪತಂಜಲಿಯವರು ಸರ್ಕಾರಿ ಆಯುರ್ವೇದ ಚಿಕಿತ್ಸಾಲಯ ವೈದ್ಯಾಧಿಕಾರಿಗಳೇನಿದ್ದಾರೆ, ಅವರಿಗೆ ಈ ಸಲ ಆ ಸೇವಾ ಪುರಸ್ಕಾರವನ್ನು ಕೊಡ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಾವು ಬಿ ಒ ಪರಮೇಶ್ವರ್ ನಮ್ಮ ಪರಶುರಾಮಪ್ಪ ಅವರಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಕೂಡ ಬಹಳಷ್ಟು ಒಳ್ಳೆಯ ಅಭಿಪ್ರಾಯಗಳು ಬಂದಿತ್ತು. ಅದೇ ರೀತಿ ಈ ಕಾರ್ಯಕ್ರಮ ನಾವು ಯಾರು ಹಿತೈಷಿಗಳು, ನಮ್ಮ ಗಣಪತಿ ಬ್ಯಾಂಕಿನ ಉಪಾಧ್ಯಕ್ಷರು ಮತ್ತು ಅಡ್ವೊಕೇಟ್ ಆಗಿರ್ತಕ್ಕಂಥ ಮತ್ತು ವೆಂಕಟರಮಣ ಆಚಾರ್ ಅವರ ಶಿಷ್ಯರಾಗಿರ್ತಕ್ಕಂಥ ಶಂಕರ್ ಅವರು ಮತ್ತು ನಮ್ಮ ವಿ ಚಂದ್ರಶೇಖರ್ ಅವರು ಮತ್ತು ನಮ್ಮ ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಗೌರವಾಧ್ಯಕ್ಷ ಬಸವರಾಜ್ ಅವರು ಮತ್ತು ವಿಶೇಷವಾಗಿ ನಿವೃತ್ತ ನಮ್ಮ ಸೈನಿಕರು ಮತ್ತು ವೈ ಮೋಹನ್ ಅವರು ಮತ್ತು ಇಲ್ಲಿ ಅನೇಕ ಜನ ನಮ್ಮ ಜೊತೆ ಎಸ್ ಬಿ ರಘುನಾಥ್ ಅವರು ಇವತ್ತು ಸ್ವಲ್ಪ ಅವರಿಗೆ ಆರೋಗ್ಯ ಸರಿ ಇಲ್ಲ, ಹಾಗಾಗಿ ಬಂದಿಲ್ಲ. ಆರ್ ಎನ್ ರವಿ, ರಾಜು ಎಳಿಗಾರ್ ಅವರು, ಬದ್ರಿನಾಥ್ ಅವರು, ಈ ರೀತಿ ಅನೇಕ ಜನಗಳ ಸೇರಿ ನಾವು ಈ ಥರ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದು ಹೊರತಾಗಿಯೂ ಕೂಡ ಇನ್ನೂ ಅನೇಕ ಜನ ಅವರ ಶಿಷ್ಯವರ್ಗ ಅಭಿಮಾನಿಗಳಿದ್ದಾರೆ, ಅವರು ಕೂಡ ನಮ್ಮ ಜೊತೆ ಸೇರ್ಕೊಳ್ಬೋದು ಅನ್ನೋದನ್ನು ಕೂಡ ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತಾ, ಮೂರನೇ ತಾರೀಕು ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಭಾನುವಾರ ಮಧ್ಯಾಹ್ನ ನಾಲ್ಕು ಗಂಟೆಗೆ ಉಮಾಮಹೇಶ್ವರ ದೇವಸ್ಥಾನ ಕುರಪ್ಪೆ ಮನೆಯಲ್ಲಿ ಈ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಸಾಗರ ಹೊಸನಗರ ಜನಪ್ರಿಯ ಶಾಸಕರು ಮತ್ತು ಕರ್ನಾಟಕ ರಾಜ್ಯ ಅರಣ್ಯ ಕೈಗಾರಿಕೆ ನಿಗಮದ ಅಧ್ಯಕ್ಷರಾಗಿದ್ದಂಥ ಸನ್ಮಾನ್ಯ ಶ್ರೀ ಗೋಪಾಲಕೃಷ್ಣ ಬೇಳೂರು ಅವರು ವಹಿಸ್ಕೊಳ್ತಾರೆ. ಮತ್ತು ಅಭಿನಂದನೆಯನ್ನು ನಮ್ಮ ಸಾಗರದ ಅಭಿವೃದ್ಧಿ ಹರಿಕಾರರು ಮತ್ತು ಸಭಾಪತಿಗಳು, ಮಾಜಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಘವ ತಿಮ್ಮಪ್ಪನವರು ನೆರವೇರಿಸಿಕೊಡ್ತಾರೆ. ಹಾಗೂ ಅಧ್ಯಕ್ಷತೆಯನ್ನು ವಿ ಚಂದ್ರಶೇಖರ್ ಅವರು ನಡೆಸಿಕೊಡ್ತಾರೆ. ಮತ್ತು ಅಭಿನಂದನಾ ನುಡಿಯನ್ನು ಆ ಊರಿನ ಅಳಿಯರು ಮತ್ತು ಅಲ್ಲಿಯ ಆ ಡಾಕ್ಟ್ರು, ಆ ಕುಟುಂಬಕ್ಕೆ ಪರಿಚಿತವಾಗಿರ್ತಕ್ಕಂಥ ಮಾವಿಂತೆ ಪ್ರಸಾದ್ ಹಿರಿಯ ಪತ್ರಕರ್ತರು ನಡೆಸಿಕೊಡ್ತಾರೆ. ಮತ್ತು ಪ್ರಾಸ್ತಾವಿಕವಾಗಿ ನಾನೇ ಭಾಷಣ ನಾನೇ ಮಾಡೋನಿದ್ದೇನೆ. ಹಾಗೂ ಅವಲೋಕನವನ್ನು ನಮ್ಮ ಸರ್ಕಾರಿ ಉದ್ಯೋಗ ಮತ್ತು ಪ್ರಾಮಾಣಿಕತೆ ಇದನ್ನು ಡಾಕ್ಟರ್ ಲಿಂಗರಾಜ ಹಿಂಡಸಗಟ್ಟಿ ಜಿಲ್ಲಾ ಆಯುಷ್ ಅಧಿಕಾರಿಗಳು ನಡೆಸಿಕೊಡಲಿದ್ದಾರೆ. ಮತ್ತು ಅಭ್ಯಾಗತರಾಗಿ ಶ್ರೀಮತಿ ಸುಜಾತಾ ದಿನೇಶ್, ನಮ್ಮ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ, ಮತ್ತು ಶ್ರೀ ಮಂಜುನಾಥ್ ಟಿ ಆರ್ ಅಧ್ಯಕ್ಷರು ಉಮಾಮಹೇಶ್ವರ ದೇವಸ್ಥಾನ, ಮತ್ತು ಬಸವರಾಜ್ ಎಸ್ ನಮ್ಮ ಗೌರವಾಧ್ಯಕ್ಷರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘ, ಎಸ್ ಬಿ ರಘುನಾಥ್ ಅವರು ಅಧ್ಯಕ್ಷರು ಯಲ್ಲಮ್ಮ ದೇವಸ್ಥಾನ ಸೇವಾ ಸಮಿತಿ ಟ್ರಸ್ಟ್, ಮತ್ತು ಕಿರಣ್ ಎಸ್ ಪುರಪ್ಪೆ ಮನೆ ಮತ್ತು ಆ ಭಾಗದ ನಮ್ಮ ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ಕೊಂಡು ಅವರು ಮಾಡ್ತಾ ಇದ್ದಾರೆ. ಮತ್ತು ಕೆ ವಿ ರವೀಂದ್ರ ವೆಂಕಟರಮಣ ಆಚಾರ್ ಅವರ ಮಗ.
ಅದು ಎಲ್ಲ ಭ್ರಷ್ಟರು ಅಂತ ಹೇಳಿ ಅಲ್ಲೂ ಕೂಡ ಪ್ರಾಮಾಣಿಕರಿದ್ದಾರೆ. ಈ ರೀತಿ ಪ್ರಾಮಾಣಿಕರನ್ನು ಗುರುತಿಸಿ ನಾವು ಅವರಿಗೆ ಪ್ರೋತ್ಸಾಹ ನೀಡಿದರೆ ಹೆಚ್ಚು ಹೆಚ್ಚು ಪ್ರಾಮಾಣಿಕರಾಗಿ ಕೆಲಸ ಮಾಡಬೇಕು ಅನ್ನೋ ಭಾವನೆ ಆ ಸರ್ಕಾರ ನೌಕರರು ಕೂಡ ಬರುತ್ತೆ ಅನ್ನೋದು ಕೂಡ ನಮ್ಮ ಈ ಕಾರ್ಯಕ್ರಮ ಉದ್ದೇಶ. ಈ ಬಾರಿ ಉತ್ತಮ ಸರ್ಕಾರಿ ಪ್ರಾಮಾಣಿಕ ಸರ್ಕಾರಿ ನೌಕರರ ಸೇವಾ ಪ್ರಶಸ್ತಿಯನ್ನು ಡಾಕ್ಟರ್ ಪತಂಜಲಿ ಅವರು ನೀಡ್ತಾ ಇದ್ದೇವೆ. ದಯಮಾಡಿ ಎಲ್ಲರೂ ಪಾಲ್ಗೊಳ್ಬೇಕು. ಇದು ವೆಂಕಟರಮಣಾಚಾರ್ಯ ಅಭಿಮಾನಿ ಬಳಗದ ಅವರ ಶಿಷ್ಯರು ಮಾಡ್ತಾ ಇರೋ ಕಾರ್ಯಕ್ರಮ. ಮುಂದಿನ ದಿನಗಳು ಕೂಡ ಒಳ್ಳೊಳ್ಳೆಯ ನೌಕರನ್ನು ಗುರುತಿಸುವಂಥ ಕೆಲಸ ನಮ್ಮ ಕಡೆಯಿಂದ ಆಗತ್ತೆ. ಹಾಗಾಗಿ ನೀವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬರಬೇಕು. ಪುರಪ್ಪೆ ಮನೆಯಲ್ಲಿ ಮೂರನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಉಮಾ ಉಮಾ ಮಹೇಶ್ವರಿ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ದಯಮಾಡಿ ಎಲ್ಲರೂ ಬನ್ನಿ.
ಅಲ್ಲಿ ಅನೇಕ ತೇಜಾವಧೆ ಆಗ್ತಕ್ಕಂಥ ಕೆಲಸ ಕಾರ್ಯಗಳು ನಡೀತಾ ಇದೆ. ಇದಕ್ಕೆ ವೈಯಕ್ತಿಕವಾಗಿ ಟೀಕೆಯನ್ನು ಮಾಡಬೇಕಾದ್ರೆ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಸಾಕ್ಷಿ ಮತ್ತು ಪುರಾವೆಗಳ ಅವಶ್ಯಕತೆ ಇದೆ. ಈ ನಿಟ್ಟಿನಲ್ಲಿ ಸಾಗರದಲ್ಲೂ ಕೂಡ ಈಗಾಗಲೇ ಒಂದು ವಾಟ್ಸಪ್ ಗ್ರೂಪ್ನಲ್ಲಿ ಅನ್ನುವಂಥ ಒಂದು ಗಂಭೀರವಾಗಿರ್ತಕ್ಕಂಥ ಆರೋಪವನ್ನ ಮಾಡಿದ್ದಾರೆ. ಮೊದಲನೇದಾಗಿ ಆ ವ್ಯಕ್ತಿಯ ಹೆಸರನ್ನ ಹೇಳಿದ್ದಾರೆ. ಆ ವ್ಯಕ್ತಿ ಕೆಂಪು ಕಾರುಗಳಲ್ಲಿ, ಕೆಂಪು ಜೀಪುಗಳಲ್ಲಿ ಇದ್ದಾನೆ ಅನ್ನುವಂಥದ್ದನ್ನ ಹೇಳ್ತಾರೆ. ಪ್ರತಿಯೊಬ್ಬರಿಗೂ ಇದೇನಾಗಿದೆ ಅಂದ್ರೆ ಅವರ ಆತ್ಮಗೌರವಕ್ಕೆ, ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತ ವಿಚಾರವಾಗಿದೆ. ಪ್ರತಿಯೊಬ್ಬರು ಕೂಡ ಕೆಂಪು ಕಾರಿನಲ್ಲಿ ಓಡಾಡುವವರು ಅಥವಾ ಕೆಂಪು ಜೀಪ್ನಲ್ಲಿ ಓಡಾಡುವವರು, ಕೆಂಪು ಬೈಕ್ನಲ್ಲಿ ಓಡಾಡುವವರು ಅನುಮಾನದಿಂದ ಇದು ನಾವೇನೋ ನಾವೇನೋ ಅನ್ನೋ ಅನ್ನುವ ರೀತಿಯಲ್ಲಿ ಒಂದು ಬಿಂಬಿಸುವ ಆಗ್ತಾ ಇದೆ. ಕಾರಣ ಇಷ್ಟೇ, ಈ ವಿಚಾರವನ್ನು ಬರೆದ ವ್ಯಕ್ತಿ ನೇರವಾಗಿ ಆ ವ್ಯಕ್ತಿ ಯಾರು ಅನ್ನೋದನ್ನು ಹೇಳಬೇಕು. ಆ ವ್ಯಕ್ತಿ ಹೇಳಿದಾಗ ಅದು ಒಂದು ಸ್ಪಷ್ಟ ಚಿತ್ರಣವನ್ನು ಮೂಡಿಸ್ತದೆ. ತದನಂತರದಲ್ಲಿ ಆ ನಲವತ್ತು ಲಕ್ಷ ವ್ಯಕ್ತಿಯನ್ನ ಈತ ಬರೆದಂತ ವ್ಯಕ್ತಿಯು ಅವನಿಂದ ಏನಾದರೂ ಬ್ಲಾಕ್ ಮೇಲ್ ತಂತ್ರಕ್ಕೆ, ಅವನಿಂದ ಹಣವನ್ನ ದೋಚುವಂತ ವ್ಯವಸ್ಥೆಗೆ ಈ ರೀತಿಯ ಸಂದೇಶಗಳು ರವಾನೆ ಆಗ್ತಾ ಇದೆ. ಪೊಲೀಸ್ ಇಲಾಖೆಯವರು ಇದರ ಮೇಲೆ, ಅವರು ಮತ್ತೆ ಬರೀತಾರೆ, ಪೊಲೀಸ್ ಇಲಾಖೆಯು ಕೂಡ ಇದರ ಮೇಲೆ ಕ್ರಮ ತೆಗೆದುಕೊಳ್ತಾ ಇಲ್ಲ ಅಂತ. ಆ ವ್ಯಕ್ತಿ ನೇರವಾಗಿ ಪೊಲೀಸ್ ಠಾಣೆಯಲ್ಲಿ ಅಥವಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ದೂರನ್ನು ದಾಖಲು ಮಾಡಿ ಆ ವ್ಯಕ್ತಿಯನ್ನ ಹಿಡಿದುಕೊಟ್ಟು ಸಮಾಜಕ್ಕೆ ಉಪಕಾರ ಮಾಡಬೇಕು ಅಂತ ಹೇಳಿ ನಾವು ಈ ಮುಖಾಂತರ ದಲಿತ ಸಂಘರ್ಷ ಸಮಿತಿ ಆಗ್ರಹ ಮಾಡ್ತೇವೆ. ಉಪವಿಭಾಗಾಧಿಕಾರಿಗಳ ಕಚೇರಿಯಿಂದ ನೈಂಟಿ ಫೋರ್ ಸಿ ಅನ್ನ ಎರಡು ಸಾವಿರದ ಒಂದು ಎರಡು ಸಾವಿರದ ಇಸ್ವಿಯಲ್ಲಿ ಕೊಟ್ಟಿದ್ದಾರೆ. ಹಾಗೆಯೇ ತಾಲೂಕು ಕಚೇರಿಯಿಂದಲೂ ಕೂಡ ಕೊಟ್ಟಿದ್ದಾರೆ. ಈಗೇನಾಗಿದೆ, ಈ ಸೊತ್ತು ಮಾಡಬೇಕು ಅಂತ ಹೋದಾಗ ಮೂಲ ದಾಖಲೆಗಳು ತೆಗೆದುಕೊಂಡು ಬನ್ನಿ ಅಂತ ಹೇಳ್ತಾ ಇದ್ದಾರೆ. ಎ ಸಿ ಕಚೇರಿಗೆ ಹೋದ್ರೂ ಕೂಡ ಮೂಲ ದಾಖಲೆಗಳಿಲ್ಲ. ಹಾಗೆ ತಾಲೂಕಾ ಕಚೇರಿ.
ಮಾರಿಕಾಂಬ ವ್ಯವಸ್ಥಾಪಕ ಸಮಿತಿಯು ಈ ಹಿಂದಿನ ಜಾತ್ರೆಯಲ್ಲಿ ಜಾತ್ರೆಯ ಮುಗಿದ ನಂತರ ಸಾರ್ವಜನಿಕರಿಗೆ ಸಭೆ ಕರೆದುಬಿಟ್ಟು ಅವರಿಗೆ ಲೆಕ್ಕಪತ್ರವನ್ನು ಕೊಡ್ತೇವೆ, ಆನಂತರ ಹೊಸ ಆಡಳಿತ ಕಮಿಟಿಯನ್ನು ರಚನೆ ಮಾಡ್ತೇವೆ ಅನ್ನೋ ಮಾತನ್ನ ಹೇಳಿದರು. ಆದರೆ ಇದುವರೆಗೂ ಕೂಡ ಈಗ ಮತ್ತೆ ಜಾತ್ರೆ ಬರ್ತಾ ಇದೆ, ಇದುವರೆಗೂ ಕೂಡ ಆ ಪ್ರಕ್ರಿಯೆ ನಡೀತಾ ಇಲ್ಲ. ಜೊತೆಗೆ ಅಲ್ಲಿ ಎರಡು ಟೀಮ್ ಇದೆ, ಒಂದು ವ್ಯವಸ್ಥಾಪಕ ಸಮಿತಿ, ಇನ್ನೊಂದು ಮಾರಿಕಾಂಬ ಹಿತರಣ ಹಿತರಕ್ಷಣಾ ಸಮಿತಿ. ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಇದು ಇದು ಕೋರ್ಟಲ್ಲಿದೆ, ಇದು ನ್ಯಾಯಾಲಯದಲ್ಲಿರೋದ್ರಿಂದ ಇದನ್ನು ನಾವು ಸಮರ್ಪಕವಾಗಿ ಸದಸ್ಯರನ್ನು ತಗೊಳಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ಅಂತ ಹೇಳಿ ಜನರಿಗೆ ಒಂದು ಏನು ಭಕ್ತಾದಿಗಳು ಏನಿದ್ದಾರೆ ಅವರಿಗೆ ಒಂದು ಮೂಕ ಪ್ರೇಕ್ಷಕರಾಗಿ ಮಾತಾಡುವಂತ ಒಂದು ವ್ಯವಸ್ಥೆ ನಡೀತಾ ಇದೆ. ಜೊತೆಗೆ ಏನಾಗಿದೆ ಅಂದ್ರೆ ಇವತ್ತು ಏನು ಎರಡೂ ಕಮಿಟಿಯವರು ಏನಿದ್ದಾರೆ ಇವತ್ತು ಜನರಿಗೆ ಒಂದು ಮೋಸ ಮಾಡೋಕ್ಕೋ ಅಥವಾ ಇನ್ನೊಂದಕ್ಕೋ ಹೊರಟಂಗೆ ಕಾಣ್ತಾ ಇದೆ. ಯಾಕಂದ್ರೆ ಇವತ್ತು ಏನು ಜನ ಈಗೇನು ಬರ್ತಾ ಇದೆ, ಜಾತ್ರೆ ಬರ್ತಾ ಇದೆ, ಆ ಜಾತ್ರೆಯಲ್ಲಿ ಸತ ಏನು ಹೆಚ್ಚು ಕಡಿಮೆ ಸಾಗರ ಟೌನಲ್ಲಿ ಎಪ್ಪತ್ತು ಸಾವಿರ ಜನಸಂಖ್ಯೆ ಇದೆ. ಇವತ್ತೇನು ಹೊರಟಿದ್ದಾರೆ, ಜಾತ್ರೆಯ ಒಂದು ಲೆಕ್ಕಪತ್ರ ಕೊಡ್ತೈತಿ, ಆಡಳಿತ ಕಮಿಟಿಯನ್ನು ಚೇಂಜ್ ಮಾಡ್ತೈತಿ, ಹೊಸ ಕಮಿಟಿಯನ್ನು ರಚನೆ ಮಾಡ್ತೈತಿ ಹೊರಟಿದ್ದಾರೆ.
ಪ್ರೆಸ್ ಮೀಟ್ ಇದೆ, ಮಾಡ್ತೀನಿ ತಗೊಂಡು.
ಬರೀ ಎಪ್ಪತ್ತು ಸಾವಿರ ಜನಸಂಖ್ಯೆಯಲ್ಲಿ ಇವತ್ತು ಬೇರೆ ಸದಸ್ಯತ್ವ ನಾನೂರ ಎಂಬತ್ತೊಂದು ಜನ ಸದಸ್ಯರಿದ್ದಾರೆ. ಈ ಎಪ್ಪತ್ತು ಸಾವಿರ ಜನಸಂಖ್ಯೆಯಲ್ಲಿ ನಾನೂರ ಎಂಬತ್ತೊಂದು ಜ ಜನ ಸದಸ್ಯರು ಇದರಲ್ಲಿ ಇದು ಭಾರಿ ಅಜಗಜಾಂತರವಾದಂತಹ ಒಂದು ವ್ಯವಸ್ಥೆ ಆಗಿದೆ. ಹಾಗಾಗಿ ಈ ಎರಡೂ ಸಮಿತಿಯವರ ಮೇಲೆ ಇವತ್ತು ಜನ ಒಂದು ನಂಬಿಕೆಯನ್ನ ಕಳ್ಕೊಳ್ಳೋ ವ್ಯವಸ್ಥೆ ಇದೆ. ಹಾಗಾಗಿ ಈ ಸಮಿತಿಯನ್ನ ಈ ಸಮಿತಿ ವ್ಯವಸ್ಥೆ ಏನಿದೆ ಅದನ್ನ ಮುಜರಾಯಿ ಇಲಾಖೆ ವಹಿಸಬೇಕು ಅಂತೇಳಿ ದಲಿತ ಸಂಸ್ಥೆ ಮೂಲಕ ಆಗ್ರಹ ಪಡಿಸ್ತಿದ್ದೇವೆ. ಜೊತೆಗೆ ಮಾನ್ಯ ಶಾಸಕರು ಮೊನ್ನೆ ಏನು ಮಳೆ ಪರಿಹಾರದ ಸಭೆಯನ್ನ, ಕಂದಾಯ ಅಧಿಕಾರಿಗಳ ಸಭೆಯನ್ನ ಕರೆದರೆ ಕರೆದಿದ್ರು ಎ ಸಿ ಆಫೀಸಲ್ಲಿ. ಸಮರ್ಪಕವಾಗಿ ಎಲ್ಲಿ ಅನ್ಯಾಯ ಆಗಿದೆ, ಎಲ್ಲಿ ಮಳೆ ಹಾನಿಯಾಗಿದೆ ಅದನ್ನ ತಕ್ಷಣ ವರದಿ ಕೊಡಬೇಕು, ಎಷ್ಟು ನಷ್ಟ ಆಗಿದೆ ಸರ್ಕಾರಕ್ಕೆ ನಾವು ವರದಿ ಕೊಡಬೇಕು ಅಂತ ಹೇಳಿದ್ರೆ, ಅದೇ ರೀತಿ ಜೊತೆಗೆ ತಾಲೂಕು ಆಫೀಸಲ್ಲಿ ಇದು ಏನದು ಲಿಫ್ಟ್ ಲಿಫ್ಟ್ ಹಾಳಾಗಿದೆ ತಾಲೂಕು ಆಫೀಸಲ್ಲಿ. ಆ ಲಿಫ್ಟ್ ಕೂಡ ಆದಷ್ಟು ಬೇಗ ಸರಿಪಡಿಸಬೇಕು. ಯಾಕಂದ್ರೆ ಜನಸಾಮಾನ್ಯರಿಗೆ ಕಷ್ಟ ಆಗ್ತದೆ, ಅಂಗವಿಕಲರಿಗೆ ಅಲ್ಲಿ ತಾಲೂಕು ಆಫೀಸಿಗೆ ಹೋದ್ರೆ ಎಲ್ಲೂ ಅಧಿಕಾರಿಗಳನ್ನ ಕಾಣಿಕೆ ಆಗ್ತಾ ಇಲ್ಲ, ಯಾವುದೇ ಕೇಸ್ ವರ್ಕರ್ ಹತ್ರ ಹೋದ್ರು ಕೂಡ ಕಾಣಕ್ಕಾಗ್ತಾ ಇಲ್ಲ. ಯಾಕಂದ್ರೆ ಮೆಟ್ಲು ಹತ್ತಿ ಹೋಗ್ತಕ್ಕಂಥ ವ್ಯವಸ್ಥೆ ಆಗಿದೆ. ಅಲ್ಲಿ ಲಿಫ್ಟ್ ಇದ್ರೂ ಕೂಡ ಅಲ್ಲಿ ಸಮರ್ಪಕವಾಗಿ ಕೆಲಸ ನಿರ್ವಹಿಸ್ತಿಲ್ಲ. ಹಾಗಾಗಿ.